ಇಲ್ಲ ಅದರಲ್ಲಿ, ಇದರಲ್ಲಿ ರಿಸೀವ್ಡ್ ಇದೆ ನೋಡಿ.
ಅಲ್ಲ, ಇದಕ್ಕೆ ಯೂನಿವರ್ಸಿಟಿ ಪೊಲೀಸ್ FIR ಏನಾರ ಆಯ್ತಾ? ಅಲ್ಲ, ಗುಂಪು ಹಲ್ಲೆ ಅಲ್ಲಿ.
ಯಾವ ಸರ್ ಅಲ್ಲಿ ರೀ, ಅದು ಅವ್ರ ಮನೆಯವ್ರ ಕಡೆಯಿಂದನೇ ಹಲ್ಲೆ ಮಾಡಿಸಿದ್ದಾರೆ. ಆದರೆ ಇವರು ಅಲ್ಲಿ ಹೋಗಿ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಈ ಎಲ್ಲ ಮುಸ್ಲಿಂ ಯುವಕರು. ಅದು ಆಗಬಾರ್ದು. ಕಮಿಷನರು ಇದ್ರ ಮೇಲೆ ಕ್ರಮ ತಗೊಳ್ಬೇಕು ಅದನ್ನು. ಮತ್ತು ಕಲಬುರ್ಗಿ ಸಿಟಿ ಬಸ್ ಸ್ಟ್ಯಾಂಡ್ ಆ ರೋಡ್ ಮೇಲೇನೆ ದರ್ಗಾ ಕಟ್ಟಿದ್ದಾರೆ. ಅಂದರೆ ಮುಸ್ಲಿಮ್ರು ಏನು ಮಾಡಿದ್ರು ನಡೀತಾ ನೋಡಿ. ಒಂದು ಕಾಬಾ ಮೇಲೆ ಮೋದಿ ಯೋಗಿ ಫೋಟೋ ಹಾಕಿದ್ದನ್ನೇ ಇವರು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅರೆಸ್ಟ್ ಆಗಿದ್ದಾರೆ, ನಾವು ಒಪ್ಕೊಳ್ತೀವಿ. ಇವರು ಪ್ರತಿನಿತ್ಯ 5 ಬಾರಿ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ಬಾಂಗ್ ಕೊಡ್ತಾರಲ್ಲ, 6 ಗಂಟೆವರೆಗೂ ಬೆಳಗಿನ ಜಾವ ಮೈಕ್ ಹಚ್ಚಬಾರ್ದು. ಇವರು 5 ಗಂಟೆಗೆ ಕೂಗ್ತಾರೆ, ನಿದ್ದೆಗೆಡಿಸ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಳು ಮಾಡ್ತಾರೆ. ಆಮೇಲೆ ಒಂದು ಮಸೀದಿಗೆ ಒಂದೇ ಸ್ಪೀಕರ್ ಮೇಲೆ, ಈ ಸ್ಟೇಷನ್ ಬಜಾರ್ ಆ ರೈಲ್ವೆ ಸ್ಟೇಷನ್ ಎದುರು ಹೋಗಿ ನೋಡ್ರಿ, ಎಣಸಕ್ಕಾಗಂಗಿಲ್ಲ. 12 ಬುಂಗಗಳು ಕಟ್ಟಿದ್ದಾರೆ, 12.
45 ನಿಮಿಷ ಇರ್ತಾರೆ ಪೂರ. ಬೆಳಗ್ಗೆ 5ಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ 5:45 ಆಗ್ತದೆ.
45 ನಿಮಿಷ. ಎಲ್ಲಿ ಕಮಿಷನರ್ ಏನು ಮಾಡ್ತಿದ್ದಾರೆ ಇವರು?
ಬೇರೆ ಬೇರೆ ದರ್ಗಾಲಿಂದ ಮಸೀದ್ಗಳಿಂದ ಕಂಟಿನ್ಯೂ ಇರ್ತದೆ ರೀ.
ಇವ್ರ ಮೇಲೆ ಯಾಕೆ ನೋಟಿಸ್ ಕೊಟ್ಟು? ಆಮೇಲೆ ಪರವಾನಗಿನೇ ತಗೊಂಡಿಲ್ಲ ಅವರು. ಒಂದು ಮೈಕು ಒಂದು ಸ್ಪೀಕರ್ಗೆ ಅಷ್ಟೇ ಅವಕಾಶ ಇದೆ. ಇವರು 10 10 12 12 ಹಾಕ್ತಾರಂದ್ರೆ ಇವ್ರು ಮಾಡಿದ್ದೇ ಆಟನ? ಹೀಗಾಗಿ ನಮಗೆ ನಾವು ಯಾಕೆ ಸಹಿಸ್ಕೋಬೇಕ್ರಿ ಇದನ್ನ? ಬೆಳಗ್ಗೆ ಶುಕ್ರವಾರ ಅಂತೂ 12 ಗಂಟೆಯಿಂದ 2:30 ಗಂಟೆವರೆಗೂ ನಾವು ಕೇಳಬೇಕು ಅವ್ರದ್ದು. ಈ ಭಗವತಿ ನಗರದಾಗ ಹೋಗ್ರಿ, ವಾಸ ಜನನೀಬಿಡ ಪ್ರದೇಶ ಅದು 45 ಡೆಸಿಬಲ್ಗಿಂತಲೂ ಕಡಿಮೆ ಇರಬೇಕು. ಆ 45 55 ಡೆಸಿಬಲ್ಲು ಈ ಆವರಣ ದಾಟಬಾರ್ದು. ಇವು ಬೇಕಾಬಿಟ್ಟು ಇವರು ಯೂಸ್ ಮಾಡ್ತಾರಂದ್ರೆ ಇಲ್ಲೇನು ಏನು ಕಾನೂನು ಇದೆಯಾ? ಏನು ಆಡಳಿತ ಇಂಡಿಯಾದೋ ಅಥವಾ ಪಾಕಿಸ್ತಾನದೋ? ನಾವು ಇವತ್ತು ಸ್ಟ್ರಿಕ್ಟಾಗಿ ಮನವಿ ಕೊಟ್ಟಿದ್ದೀವಿ ಇಲ್ಲಿ ಕಮಿಷನರ್ಗೆ ಮತ್ತು SP ಗೆ, ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ಈ ಬುಂಗಾಗಳ ಮೇಲೆ ಕ್ರಮ ತಗೊಳ್ಬೇಕು ಅಂತ. ಯಾರೂ ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳಿ ಮನಸ್ಸಿಗೆ ಬಂದಂಗೆ ಮಾಡಲಿಕ್ಕೆ ಇದು ಪಾಕಿಸ್ತಾನೋ ತಾಲಿಬಾನೋ ಅಲ್ಲ ಇದು. ಪೊಲೀಸರೇ, ನೀವು ಪಕ್ಷಪಾತ ಮಾಡಬೇಡ್ರಿ. ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ರಿ. ಧನ್ಯವಾದ.
ಡೆಮೊಲಿಷ್ ಮಾಡಿದ್ರೆ ಪೂರ.
ಯೋಗಿ ಮೋದಿ ಫೋಟೋ ಬಿಟ್ಟಿದಾರಂತ ಹೇಳಿ ಫೇಸ್ಬುಕ್ನಲ್ಲಿ ಪ್ರಚಾರ ಆಯಿತು, ಆ ಮೇಲೆ ಕೇಸು ಆಯಿತು. ಒಳಗಡೆ ಹೋದ ಒಬ್ಬ ವ್ಯಕ್ತಿ, ಕಲಬುರಗಿಯಲ್ಲಿ ಕುಸ್ನೂರು ಒಬ್ಬ ಯುವಕ ಯಲ್ಲಪ್ಪ ಅಂತ ಕೇಸಾಗಿದೆ. ಪೊಲೀಸರು ಒಬ್ಬರೇ ಅವ್ರ ಮನೆಗೆ ಹೋಗ್ಬೇಕಲ್ಲ.
ಏಳೆಂಟು ಜನ ಮುಸ್ಲಿಮರ ಗುಂಪು ಕಾರ್ ತಗೊಂಡು, ಏಳೆಂಟು ಕಾರ್ ತಗೊಂಡು ಅವ್ರ ಮನೆಗೆ ಹೋಗಿ ಅವ್ರ ಮನೆಯವ್ರ ಕಡೆಯಿಂದನೇ ಹಲ್ಲೆ ಮಾಡಿಸಿ ವಿಡಿಯೋ ಮಾಡಿ ಹಿಗ್ಗಾಮುಗ್ಗ ಥಳಿಸಿ ಕ್ಷಮೆ ಕೇಳಿಸ್ತಾರಂದ್ರೆ ಇದು ಯಾವ ಲಾ? ಇದು ಭಾರತದ ಸಂವಿಧಾನನೋ ಅಥವಾ ಶರಿಯಾ ಕಾನೂನೋ ಇದು?
ಎಂದಾಗ್ಯದ?
ಈ 3 ದಿವಸ ಹಿಂದೆ ಶರಿಯಾ ಕಾನೂನು ಜಾರಿ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲವು ಮುಸ್ಲಿಮರು ಯುವಕರು. ಮುಸ್ಲಿಮರು ಯುವಕರು ಏನು ಹೇಳ್ತಾರೆ ಅದನ್ನೇ ಜಾರಿ ಆಗ್ತಾ ಇದೆ. ಹಾಗಿದ್ರೆ ನ್ಯಾಯಾಲಯ ಯಾಕೆ ಬೇಕಾಗಿತ್ತು ಇವರಿಗೆ? ಪೊಲೀಸ್ ಯಾಕೆ ಬೇಕು? ಪೊಲೀಸರೇ ಕರ್ಕೊಂಡು ಹೋಗಿದ್ದಾರೆ ಎಲ್ಲ ಮುಸ್ಲಿಂ ಯುವಕರನ್ನ ಅವ್ರ ಮನೆಗೆ. ತಪ್ಪು ತಪ್ಪೇ ನೋಡಿ. ಕಣ್ಣಿ ಮಾರ್ಕೆಟ್ ಮೇಲೆ ಕನ್ನಡ ಅಕ್ಷರ ಹಾಕಬೇಕು ಹಾಕಿದ್ರು, ಅಲ್ಲಿ ಉರ್ದು ಹಾಕಿ ಅಂತ ಹೋರಾಟ ಮಾಡಿದ ತಕ್ಷಣನೇ ಉರ್ದುನೂ ಹೋಯ್ತು, ಇಂಗ್ಲೀಷು ಹೋಯ್ತು, ಕನ್ನಡನೂ ನಾಪತ್ತೆ ಇವತ್ತಿನವರೆಗೂ. ಅಂದ್ರೆ ಎಷ್ಟು ಅಂತ ನೀವು ಓಲೈಕೆ ಮಾಡ್ತೀರಿ? ಮುಸ್ಲಿಂ ತುಷ್ಟೀಕರಣ ಇದು.
ಇದು ಬಹುತ್ವ ಭಾರತ ಸರ್, ಭಾಷೆಗಳು ಸಾಕಷ್ಟಿದಾವ, ಎಲ್ಲವನ್ನು ಸ್ವೀಕರಿಸಬೇಕು, ಯಾವುದನ್ನು ಸ್ಪೆಸಿಫಿಕ್ ಆಗಿ
ಅಂದ್ರೆ 26 ಭಾಷೆ ಹಾಕ್ಬೇಕ್ರಿ ಆ ಬೋರ್ಡ್ ಮೇಲೆ.
ಇಲ್ಲ. ಇದು ಬಹುತ್ವ ಭಾರತ,
ಬಹುತ್ವ ಭಾರತದಲ್ಲಿ ಯಾವ ಭಾಷೆಯನ್ನ ನಿಗದಿ ಮಾಡಬೇಕು ಅನ್ನುವಂಥ ನಿಯಮ ಇದೆ. ಆ ನಿಯಮದ ಪ್ರಕಾರ ಅಲ್ಲಿ ಕನ್ನಡಕ್ಕೆ ಸಾರ್ವಭೌಮತ್ವ ಅದು. ಅದನ್ನೇ ಇಳಿಸ್ಬಿಟ್ರಲ್ರಿ ಇವರು ಮಸಿ ಅಧಿಕಾರಿ.
ಕನ್ನಡನೂ ಬೇಕು, ಉರ್ದುನು ಬೇಕು.
ಸರ್, ಉರ್ದು ಹಾಕೋಂಗೆ ಇಲ್ಲ, ನಿಯಮಾನುಸಾರ ಉರ್ದು ಇಲ್ವೇ ಇಲ್ಲ ಮಹಾನಗರ ಪಾಲಿಕೆ ಮೇಲೆ. ಇಲ್ಲಿ ಸೇರಿಸಿದ್ದಾರೆ. ಇಲ್ಲಿ ನೀವು ನೋಡಿ, ನಗರಸಭೆ ಇದ್ದಿದ್ದು ಮಹಾನಗರ ಆಯಿತು ಬೀದರ್ನಲ್ಲಿ, ಅಲ್ಲಿ ಉರ್ದು ಇಲ್ಲ. ಇಲ್ಲಿ ಬಲವಂತದ ಕ್ರಮ ಆಗ್ತಾ ಇದೆ, ತುಷ್ಟೀಕರಣ. ಇಲ್ಲಿ ನೋಡಿದ್ರಲ್ಲ, ಲಾಡ್ ಅವ್ರ ಕಾರ್ಯಕ್ರಮದಲ್ಲಿ ಕಲ್ಮಾ ಓದಿ ಕಾರ್ಯಕ್ರಮ ಪ್ರಾರಂಭ.
ಇದೇನು ನೀವು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀರೇನ್ರಿ ಕುಕ್ನೂರಲ್ಲಿ?
ಯಾವ ಸರ್? ಹಾಂ, ಕೊಟ್ಟಿದ್ದೀವಿ DCಗೆ.
ಗುಂಪು
ಎಲ್ಲಿದ್ದಾರೆ ಅವರು ನೋಡ್ರಿ, DC ಕೊಟ್ಟದ್ದು ಮೇನ್ ಪೇಜ್ DC ಕೊಟ್ಟದ್ದು ಈಗ ಕರೆಕ್ಟ್.
ಅಲ್ಲ, ತಪ್ಪು ಬರ್ತದ ಯೂನಿವರ್ಸಿಟಿ ಕೊಡ್ತದ.
ತಪ್ಪೇ ಅದು ಸರ್.
ಸಂಬಂಧಪಟ್ಟವ್ರು ಯಾರು?
ಅಧಿಕಾರ ಇರೋದು ಯಾರ್ದು ಇಲ್ಲಿ?
ಅಧಿಕಾರ ಈಗ ಯಾರಿಗದಾರೆ ಈಗ?
ಇಲ್ಲಿ ಈಗ ಯಾರ್ದಿದೆ?
ಈಗ ಸರ್, ಅಲ್ಲ, ನೀವು ಆಯ್ಕೆ ಕಮಿಟಿ ಚೇರ್ಮನ್ ಯಾರಿದಾರೆ?
ಕಾಂಗ್ರೆಸ್ದಿದೆ
ವಿಧಾನಸಭಾ ನಮ್ಮ ಗ್ರಾಮೀಣ ಮತಕ್ಷೇತ್ರದ ವಿಧಾನಸಭಾ ಮತಕ್ಷೇತ್ರದ ಮನೆಗಳ ಹಂಚಿಕೆ ಆಯಿತು.
ನೋಡಿ ಸರ್. ಯಾರೇ ಇರಲಿ, MLA ಇರಲಿ, MLAನೇ ಇರಲಿ, ಯಾರೇ ಇರಲಿ, ಕಾಂಗ್ರೆಸ್ ಸರ್ಕಾರ ನಡೆದಾಗ ಇಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ದೇ ನಡೀತೆ. BJP ಸರ್ಕಾರ ಇದ್ದಾಗೂ ಇಲ್ಲೇನಿದಾರಲ್ಲ ಇವ್ರದೇ ಕಾಂಗ್ರೆಸ್ ನಾಯಕರದೇ ನಡೀತೆ. ನಿಷ್ಕ್ರಿಯರಾಗಿದ್ದಾರೆ, ಅಸಮರ್ಥರಿದ್ದಾರೆ. ಮತ್ತು ಇದಕ್ಕಿಂತಲೂ ಹೆಚ್ಚಿನ ನಾವು ಏನು ಹೇಳಕ್ಕೆ ಹೋಗಲ್ಲ, ನೀವು ಪ್ರಶ್ನೆ ಕೇಳಕ್ಕೆ ಹೋಗಬೇಡಿ, ನೀವು ಚೆನ್ನಾಗಿ ಬರೆದ್ಬಿಟ್ರೆ.
ಅಲ್ಲ,
ಧನ್ಯವಾದಗಳು. ಆಮೇಲೆ ಸರ್, ಇನ್ನೊಂದು ವಿಷಯ ಏನು ಅಂದರೆ, ಮೊನ್ನೆ
ಯಾವುದೇ ನೀವು ಅಲ್ಲ, ನಿಮಗೆ ಗೊತ್ತಿಲ್ಲ ಅಲ್ಲ, ಆಯ್ಕೆ ಕಮಿಟಿ ಯಾರ ಅಂಡರ್ದಾಗ ಬರ್ತದ ಅಂತ ಹೇಳಿ.
ನಮಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು.
MPಗೂ ಬರಲ್ಲ, ಇನ್ಚಾರ್ಜ್ ಮಿನಿಸ್ಟರ್ ಸಂಬಂಧ MLA ಅವರೇ ಮಾಡ್ತಾರೆ, ಮಾಡ್ತಾ ಇಲ್ಲ.
ಅಲ್ಲ, ಇದು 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 ಬಹಳ ದಿವಸದಿಂದ ನಡೆದಿದೆ ಅಲ್ರಿ. ಈಗ DC ಅಂಗಳದಲ್ಲಿ ಇದು ನಿಂತ್ಕೊಂಡಿದೆ.
ಅದೇ ಅದೇ ಅಲ್ಲ, ನಾ ಹೇಳೋದು ಯಾವಾಗ ಇರಲಿ, ಈಗನೂ ಕ್ರಮ ತಗೋಬಹುದಲ್ಲ, ಶಾಸಕರು ತಗೋಬಹುದಲ್ರಿ.
ಅದನ್ನು ಈಗ ಮತ್ತೊಂದು ಸಲ ಬರ್ತಾರಲ್ಲ, ಮೊನ್ನೆ ಒಂದು ನೋಡಿದೆ ನಿಮ್ದು 20 ನೀವು ಕ್ಲಾಸ್ ತೊಗೊಂಡಿರಿ ಮೊನ್ನೆ ನೋಡಿದ್ದೀನಿ ನಾನು.
ಅಲ್ಲ, ನೀವು ಏನ
ಮತ್ತಿ ಮಾಡೋರು ಇಲ್ಲಿ ಕೂತಿದ್ರು, ನಗರ ಅಧ್ಯಕ್ಷರು ಇಲ್ಲಿ ಕೂತಿದ್ರು, ಕ್ಲಾಸ್ ತೊಗೊಂಡಿರಿ. ಹಂಗೆ ಕ್ಲಾಸ್ ತೊಗೊಳ್ರಿ ನೀವು, ಅವಾಗಲೇ ಅವರಿಗೆ ಅರ್ಥ ಆಗುತ್ತೆ.
ಇಲ್ಲ ಅಲ್ಲ, ನಾನು ಅನ್ನೋದು ಈಗ ಏನೇ ಇದ್ರು ಸಹಿತ ಅಕ್ರಮ ಸಕ್ರಮ ಏನು ಮಾಡ್ಬೇಕಂದ್ರೆ ಶಾಸಕರ ಅಧ್ಯಕ್ಷತೆ ಒಳಗೆ ಇರೋದು ಸಮಿತಿ. ನೀವು ಅವ್ರ ಸಂಬಂಧ
ಇಲ್ಲಿ ಯಾವ ಶಾಸಕರಿಗೆ ಬೆಲೆ ಇದೆ ಸರ್? ಕಾಂಗ್ರೆಸ್ನಲ್ಲಿದ್ದ ಶಾಸಕರ ಮಾತೇ ಇಲ್ಲಿ ನಡೆಯೋದಿಲ್ಲ. ಇನ್ನು BJPಯಲ್ಲಿದ್ದ ಶಾಸಕರು, JDS ಶಾಸಕರದ್ದು ಏನು ನಡೆಯುತ್ತೆ?
ಅಲ್ಲ, ಅವರ
ಏನಿಲ್ಲ, ಅಸಹಾಯಕರು
ಅವ್ರ ಕ್ಷೇತ್ರ ಅದು, ಅವರೇ ಅಧ್ಯಕ್ಷರು
ಸರ್, ಅಸಹಾಯಕರು. ಇದು ಒಂದು ಪ್ರಶ್ನೆ ಕೇಳಿದರೆ ಅಂಥವು 100 ಕೆಲಸಗಳನ್ನು ಇವರು ನಿಲ್ಲಿಸ್ತಾರೆ.
ನೀವು ಅದು ಕ್ಷೇತ್ರ ನೋಡ್ರಿ, ಎಲ್ಲ ಕ್ಷೇತ್ರ ಅಲ್ಲ, ಕಮಲಾಪುರ ಆಯಿತು, ಗ್ರಾಮೀಣ ಕ್ಷೇತ್ರ ಆಯಿತು, ಯಾವಾಗಲೂ BJPನೇ ಇತ್ತು. ಹೌದಾ?
ಹೌದು
ಬಿಟ್ಟರೆ ಎಲ್ಲದ ಹೇಳ್ರಿ, ಒಂದು 3-4 ಸಾರಿ ಏನೋ ಕಾಂಗ್ರೆಸ್ ಬಂದದ ಅಷ್ಟೇ. ಮಿನಿಸ್ಟ್ರೂ ಆಗ್ಯಾರು, ಮಾಡ್ಬೋದಾಗಿತ್ತಲ್ರಿ, ಅವರೇ ಅಧಿಕಾರದಾಗಿದ್ರು. ಮೂರು ಸಲ BJP ಅಧಿಕಾರ, MLAನೂ ಅವರೇ, ಅವರ ಇದ್ರೊಳಗೆ ಅಕ್ರಮ ಆಗ್ತದೆ.
ಸರ್. ಅಲ್ಲ
ನೀವು ಹೋಗಿ ಇನ್ಚಾರ್ಜ್ ಮಿನಿಸ್ಟ್ರು ಸಂಬಂಧ ಇಲ್ಲದವ್ರು ಹೇಳ್ತಿರಲ್ರಿ.
ಅಲ್ಲ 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 ಅಲ್ಲ, ಅವ್ರಿಗೆ ಕೇಳೋ ಪ್ರಶ್ನೆ, ಅವ್ರು ಕೇಳಿದ ಪ್ರಶ್ನೆ ಆಯ್ತು, ಅವ್ರ ಆರೋಪ ಮಾಡಿದ್ರಲ್ಲ, ಈಗ ಅವ್ರ ಮೂಗಿನ ನೇರಕ್ಕೆ ನಡೀತಾ ಇದೆ.
ಸ್ವತಃ ಪ್ರಿಯಾಂಕ್ ಖರ್ಗೆ ಅವರೇ ಆರೋಪ ಮಾಡ್ಯಾರ ಅವಾಗ.
ಆದೇಶ ಮಾಡಲಿ, ಆದೇಶ ಮಾಡಲಿ, ಅರೆಸ್ಟ್ ಮಾಡಲಿ.
ಆ ಸಂದರ್ಭದೊಳಗೆ
6ನೇ ಗ್ಯಾರಂಟಿ ಯಾಕೆ ಬಂದಾಗಿದೆ? ನಾನು 6ನೇ ಗ್ಯಾರಂಟಿ ಏನಾದರೂ ಸ್ಟಾರ್ಟ್ ಮಾಡಿದರೆ ಎಲ್ಲ ನನ್ನ ಅಕ್ಕಪಕ್ಕ ಇದ್ದವೇ ಜೈಲಿಗೆ ಹೋಗ್ತಾವ ಅಂತೇಳಿ 6ನೇ ಗ್ಯಾರಂಟಿ ಬ್ಯಾನ್ ಮಾಡಿದಾರೆ ಅವರು.
ಶಾಸಕ ನೀವು ಮಾಡಿ, ನೀವು ಯಾಕೆ MLAಗೆ ಯಾಕೆ ನೀವು ಸಪೋರ್ಟ್ ಮಾಡಾಕತ್ತೀರಿ?
ಸರ್, ನಾವು ಸಪೋರ್ಟ್ ಮಾಡ್ತಾ ಇಲ್ಲ.
ಅಲ್ಲ, ಮತ್ತೆ ಅರ್ಥ ಇಲ್ರಿ, ನೀವು ಮಾತಾಡ್ತಾ ಇಲ್ಲ.
MLA BJP ಇರಲಿ. ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ, MD ಅವರಿಗೆ, ಧಾರವಾಡದಲ್ಲಿ ಒಂದು ಆಡಳಿತ ಅಧಿಕಾರಿಗಳ ಒಂದು ಕಚೇರಿ ಇದೆ ಅವರಿಗೆ, ಮತ್ತು ಈ ವಕೀಲರ ಮೇಲೆ ನೀವು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಕಲಬುರಗಿಯ ಬಾರ್ ಅಸೋಸಿಯೇಷನ್ಗೆ ಪತ್ರ ಬರೀತಾರೆ. 1.5 ವರ್ಷ ಆಯಿತು, ಇಲಾಖೆಯಿಂದಲೂ ಈ ಜೈ ಭೀಮ್ ವಕೀಲರ ಮೇಲೆ ಕೇಸ್ ಆಗಲಿಲ್ಲ, ಬಾರ್ ಅಸೋಸಿಯೇಷನ್ ಕಡೆಯಿಂದಲೂ ಕೂಡ ಇವರ ಮೇಲೆ ಶಿಸ್ತು ಕ್ರಮ ಆಗಲಿಲ್ಲ. ಹೀಗೆ ನೋಟಿಸ್ ಕೊಟ್ಟಂತಹ ಅಧಿಕಾರಿಯನ್ನ ಇವರು ವರ್ಗಾವಣೆ ಮಾಡಿಬಿಟ್ರು. ಮುಂದೆ ತಮಗೆ ಬೇಕಾದಂತಹ ಅಧಿಕಾರಿಗಳನ್ನು ನೇಮಿಸಿದ್ದಾರೆ. ಅದರಲ್ಲಿ ಶಿವಕುಮಾರ್ ಅಂತ AW, ಇವರು ಹೊಲಕ್ಕೆ ಸಂಬಂಧಪಟ್ಟವರು. ಇನ್ನು ಬಾಬುರಾವ್ AW, ಇವರು ಮನೆಗಳಿಗೆ ಸಂಬಂಧಪಟ್ಟಂಥವರು. ಈ ಬಾಬುರಾವ್ AW ಅವರು ಉಸ್ತುವಾರಿ ಮಂತ್ರಿಗಳು, ಕಲಬುರಗಿಯ ಸಂಸದರ ಸಂಬಂಧಿಗಳು ಮತ್ತು ಆಪ್ತರಲ್ಲಿ ಪರಮಾಪ್ತರು.
ಮತ್ತೆ ಇಂತಹ ಬಾನಾಗಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿಶೇಷ ಭೂಸ್ವಾಧೀನ ಅಧಿಕಾರಿ ಪಾರ್ವತಿ ರೆಡ್ಡಿ ಶ್ರೀಮತಿ ಇವರನ್ನ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡ್ತಾರೆ. ಈ ಅಮ್ಮ KITಗೆ ಹೋಗಿ ಮತ್ತೊಂದು ಆರ್ಡರ್ ತಗೊಂಡು ಬಂದು ಈಗ ಅಲ್ಲೇ ಠಿಕಾಣಿ ಹೂಡಿದ್ದಾರೆ. ಏನೇ ಆಗಲಿ ಶತಾಯು ಗತಾಯು 91 ಕೋಟಿಯಲ್ಲಿ ನನಗೊಂದಿಷ್ಟು ಪಾಲ್ ಬಂದ್ರೆ ಸಾಕು ಅಂತ ಹೇಳಿ ಈ ಮೂರು ಅಧಿಕಾರಿಗಳು ಸೇರಿಕೊಂಡು ಈ ಅಂಡರ್ ವರ್ಲ್ಡ್ ಡಾನ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಇದು ಫೈಲ್ ಜಿಲ್ಲಾಧಿಕಾರಿಗಳ ಮೇಜಿನ ಮೇಲೆ ಕೂತ್ಕೊಂಡಿದೆ. ಅವರು ಜಿಲ್ಲಾಧಿಕಾರಿಗಳಿಗೆ ಒತ್ತಡ ಹಾಕ್ತಾ ಇದ್ದಾರೆ. ಉಸ್ತುವಾರಿ ಮಂತ್ರಿಗಳಿಗೂ ಕೂಡ ರೆಕಮೆಂಡ್ ಮಾಡಿಸಿದ್ದಾರೆ, ಮೇಡಮ್ ಇಷ್ಟು ಮಾಡಿಕೊಡಿ, ನಾವು ಮುಂದೆ ಕೋರ್ಟಿಗೆ ಹೋಗಲ್ಲ, ಏನೂ ಇಲ್ಲ, ಒನ್ ಟೈಮ್ ಸೆಟಲ್ಮೆಂಟ್, ನಾವು ಮುಂದೆ ಕೋರ್ಟಿಗೆ ಹೋಗೋದಿಲ್ಲ, ಹೇಗಾದರೂ ಮಾಡಿ ಅಂತ ಹೇಳಿ ಅಂಗಾಲು ಹಚ್ಕೊಂಡು ಬಿದ್ದಿದ್ದಾರೆ. ಈ 70 ಮನೆಗಳಲ್ಲಿ 3 ದೇವಸ್ಥಾನಗಳು, 4 ದೇವಸ್ಥಾನದ ಕಟ್ಟೆಗಳು, ಹಿರೋಡೇಶ್ವರ ಕಟ್ಟೆ, ಬಸವಣ್ಣನ ಕಟ್ಟೆ ಹೀಗಿರ್ತಾವಲ್ಲ, 7 ದೇವಸ್ಥಾನಗಳಿಗೆ ಸಮಿತಿನೇ ಇಲ್ಲ. ಇವರು ನಕಲಿ ವ್ಯಕ್ತಿಯನ್ನ ನೇಮಿಸಿ ಸಮಿತಿಯ ಅಧ್ಯಕ್ಷ ಅಂತ ಹೇಳಿ ಈ ಒಂದೊಂದು 7 ದೇವಸ್ಥಾನಗಳಿಗೆ 40 ಲಕ್ಷದಂತೆ 2 ಕೋಟಿ 80 ಲಕ್ಷ ರೂಪಾಯಿ ಲೂಟಿ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಈಗಾಗಲೇ ಸರ್ಕಾರ ಇಂತಹ ಧಾರ್ಮಿಕ ಸಂಸ್ಥೆಗಳು, ಕಟ್ಟಡಗಳು ಏನಾದರೂ ಇದ್ದರೆ ಅದನ್ನು ಬೇರೆ ಕಡೆ ನಿರ್ಮಾಣ ಮಾಡ್ತಾರಂತೆ. ಅದೇ ರೀತಿಯಾಗಿ ಇವು ಸರ್ಕಾರದಿಂದ ನಿರ್ಮಾಣ ಆಗಿದೆ. ಆದರೂ ಕೂಡ ಈ ನಕಲಿ ವ್ಯಕ್ತಿಯ ಅಧ್ಯಕ್ಷನನ್ನು ನೇಮಿಸಿ ಇವರು ಲೂಟಿಗಿಳಿದಿದ್ದಾರೆ. ಈ ಜೈಭೀಮ್ ಅಡ್ವೊಕೇಟ್ ಅವರು ಸಂಸದ ರಾಧಾಕೃಷ್ಣರ ಸಂಬಂಧಿ ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಪ್ರೆಸಿಡೆಂಟರ ಪರಮಾಪ್ತ.
ಮತ್ತು ಉಸ್ತುವಾರಿ ಸಚಿವರ ಜೊತೆಗಿರುವಂಥವ್ರು. 91 ಕೋಟಿ ಯಾರಪ್ಪನ ಆಸ್ತಿ ಇದೆ ಇದು? ಯಾರಪ್ಪನ ದುಡ್ಡು? ನಾವು ನೀವು ಟ್ಯಾಕ್ಸ್ ಕಟ್ಟಿದಂತಹ ರೈತರ ಕಂದಾಯವನ್ನ ಕಟ್ಟಿರುವಂತಹ ಹಣದಿಂದ ಇವತ್ತು 91 ಕೋಟಿ ಹಾಡು ಹಗಲೇ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಅದು ಪ್ರಿಯಾಂಕಾ ರಾಜ್ ಕ್ಷೇತ್ರದಲ್ಲಿ ಎಲ್ಲೋ ಏನೋ ಮಾಡಿದ್ರೆ ಹೋಗ್ತಿತ್ತು, ನಡೀತಿತ್ತು. ಬಳ್ಳಾರಿಯಲ್ಲಿ ಮಾಡಿದ್ರಲ್ಲ ವಾಲ್ಮೀಕಿ ಹಗರಣ, ಅದು ಇದು ನಡೀತಿತ್ತಲ್ಲ. ಇಲ್ಲಿ ಪ್ರಿಯಾಂಕಾ ರಾಜ್ ಕ್ಷೇತ್ರದಲ್ಲಿ ಗುಂಡಾರಾಜ್. ನಿರ್ಭೀತಿಯಿಂದ, ನಿರ್ಭಯದಿಂದ. ಆಮೇಲೆ ಇನ್ನು 2 ದಿನದಲ್ಲಿ ಆ ಊರಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ನಡೀತಾ ಇದೆ. ತಮಗೆ ಬೇಕಾದಂತಹ ಅಧ್ಯಕ್ಷರನ್ನ ನೇಮಿಸಿ ಈ 70 ಮನೆಗಳು ಅಧಿಕೃತವಾಗಿದ್ದಾವೆ ಅಂತ ಹೇಳಿ ಸರ್ಟಿಫಿಕೇಟ್ ತಗೊಂಡು ಲೂಟಿ ಹೊಡೆಯುವಂತಹ ಕೆಲಸ ಈ ತಂಡ ಮಾಡ್ತಾ ಇದೆ. ನಾನು ಸರ್ಕಾರ ಮತ್ತು ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ ಆಗ್ರಹಪಡಿಸುವುದೇನೆಂದರೆ, ಈ ಫೈಲನ್ನು ತಕ್ಷಣವೇ ಡಸ್ಟ್ಬಿನ್ಗೆ ಎಸಿಬೇಕು. ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥ ಅಧಿಕಾರಿಗಳಿದಾರೋ ಮತ್ತು ಇದನ್ನು ಯಾರ್ಯಾರು ಶಿಫಾರಸು ಲೆಟರ್ ಅಧಿಕಾರಿಗಳು ಕೊಟ್ಟಿದ್ದಾರೋ ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಬೇಕು, ಜೈಲಿಗೆ ಹಾಕಬೇಕು. ಆವಾಗಲೇ ಸತ್ಯಮೇವ ಜಯತೆ ಅನ್ನುವುದಕ್ಕೆ ಒಂದು ಅರ್ಥ ಬರುತ್ತೆ. ಕಲಬುರಗಿಯಲ್ಲಿ ಸಾವರ್ಕರ್ ಸರ್ಕಾರ ಅಲ್ಲ, ಅಂಬೇಡ್ಕರ್ ಸರ್ಕಾರ ಅಂತ ಎದೆ ತಟ್ಟಿ ಎದೆಯುಬ್ಬಿಸಿ ಹೇಳುವಂತಹ ಸಚಿವರೇ, ಇಲ್ಲಿ ಚೋರಿ ರಾಜ್ ನಡೆದಿದೆ ನಿಮ್ಮ ಕ್ಷೇತ್ರದಲ್ಲಿ. ಅದು ನಿಮ್ಮ ಅಕ್ಕ ಪಕ್ಕ ಇದ್ದಂಥವ್ರೆ. ಎಲ್ಲಿಗೆ ತಗೊಂಡು ಹೋಗ್ಬೇಕಂದಿದ್ರಿ ಕಲಬುರಗಿ ಜಿಲ್ಲೆಯನ್ನ? ಶರಣರ ನಾಡು, ಸೂಫಿ ಸಂತರ ಬೀಡು ಅಂತ ಹೇಳ್ತೀರಿ.
ಓಕೆ ಸರ್, ಈಗ ಅದು 70 ಮನೆಗಳು ಇದಾವ.
ಇಲ್ಲ ಸರ್, ಇಲ್ಲ. ಅದೊಂದು ಹೇಳ್ತೀನಿ, ಒಳ್ಳೆ ಪ್ರಶ್ನೆ. ನೋಡಿ, ತಂದೆ ಪರಿಹಾರ ತಗೊಂಡಿದ್ದಾರೆ 147 ಮನೆಯಲ್ಲಿ. ತಂದೆ ತಗೊಂಡಂತಹದ್ದು ವಿಜಯ್ ಕುಮಾರ್ ಅಂತ ಹಿರಿ ಮಗ ಆ ತಂದೆ ಮನೆಯ ಹೆಸರನ್ನ ತನ್ನ ತಮ್ಮನ ಹೆಸರಿಗೆ ಮಾಡಿದ್ದಾನೆ. ಮಾಡಿ ಮತ್ತೆ ಅಪ್ಲಿಕೇಶನ್ ಹಾಕಿದ್ದಾನೆ. ಆಯ್ತು, ಈಗಿದ್ದಂಥವರು ತನ್ನ ಹೆಂಡತಿ ನೋಡಿ, 90 ಅಂದ್ರೆ ಈ 30 ವರ್ಷ ಹತ್ರ ಹತ್ರ ಆಯ್ತು. ಇವನು 2 ವರ್ಷನವನಿದ್ದೋ 3 ವರ್ಷನವನಿದ್ನೋ, ನನ್ನ ಹೆಂಡತಿ ಹೆಸರಿಗೆ ಈ ಮನೆ ಇದೆ, 140/1, 100.